ತೋರಿಸ್ತೀನಿ ಯಾವ ರೀತಿಯ ಮೊಳಕೆ ಬಂದಿರ್ತೈತಿ ಅಂತ ಹೇಳಂದು. ನನ್ನ ಹೆಂಗೆ ಹೋಗೈತಿ ಹಂಗೆ ಹೋಗಿಯಪ್ಪ ಅದನ್ನ ಫೋನು ನೋಡೋಣ. ಟೆಂತ್ ನೋಡ್ರಿ ಇವ ಇವ ಟೆಂತ್ ನೋಡ್ರಿ ಇವ ಹೆಂಗೆ ಅದಾನ. ಓ ಅದು ಸಕ್ಸಸ್ ಆಗಲಿ ಅಂತ ಹೇಳಂದು ಬೇಡ್ಕೊಂಡು.
ಏನು ಮಾಡೋದು, ನಾವು ಮಾಡಿರೋ ತಪ್ಪುಗಳನ್ನು ನಾವೇ ಅನುಭವಿಸ್ಬೇಕಲ್ಲ.
ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದ್ವಿ. ನಮಸ್ಕಾರ ಈ ಮನೆ ಮಂದಿ ಎಲ್ಲರಿಗೂ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ ಹೇಳ್ಕೊಂತ ಬರೀ ಇವತ್ತಿನ ನೋಡಿನ ತಡ ಮಾಡ್ದೆ ಶುರು ಮಾಡೋದಂತ. ಇವಾಗ ಟೈಮ್ ಎಷ್ಟಾಯ್ತು ಆಗಲ್ಗೆ ಎಂಟು ಗಂಟೆ ಏನೋ ಆಯ್ತು. ಹ್ಞೂ ಎಂಟೂವರೆ ಆಗಕ್ಕೆ ಬಂತು ನೋಡ್ರಿ, ಎಂಟು ಇಪ್ಪತ್ತಾತು. ಎದ್ದು ಸ್ನಾನ ಗಿನ ಎಲ್ಲ ಆತು, ಹುಡುಗರ ಬಾಕ್ಸ್ನು ರೆಡಿ ಆಗೈತಿ. ಅಂಗಡಿಗೆ ಹೋಗ್ಬೇಕಾ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಅಂದ್ರೆ ನಿನ್ನೆ ಕಟ್ಟಿಟ್ಟಿದ್ದಂಥ ಒಂದು ಮಡ್ ಇದೇನ ಕಾಳುಗಳನ್ನು ಇವತ್ತು ಓಪನ್ ಮಾಡೋನು. ನಿಮಗೆ ತೋರಿಸ್ತೀನಿ ಯಾವ ರೀತಿಯ ಮೊಳಕೆ ಬಂದಿರ್ತೈತಿ ಅಂತ ಹೇಳಂದು.
ಜನರೇ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ.
ನೋಡ್ರಿಲ್ಲೇ ಅಷ್ಟೊಂದು ಅಷ್ಟಾಗಿ ಏನು ಮೊಳಕೆ ಬಂದಿಲ್ಲ, ಸ್ವಲ್ಪ ಈ ರೀತಿಯಾಗಿ ಮೊಳಕೆ ಕಟ್ಟ್ಯಾವ ನೋಡ್ರಿ. ಇಲ್ಲೇ ಸ್ವಲ್ಪ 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 ಮೊಳಕೆ ಕಟ್ಟವು. ರೀಸನ್ ಯಾಕಂದ್ರೆ ತಂಪೈತಲ್ಲ, ಈ ದಿನಕ್ಕೆ ಸ್ವಲ್ಪ ಕಾಳು ಮೊಳಕೆ ಕಟ್ಟೋದು ಕಡಿಮೆ ಅನ್ಸುತ್ತೆ ಮೇ ಬಿ, ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಅಂದ್ರೆ ಹೀಟ್ ಇರ್ಬೇಕು ಇವು, ಒಂದೀಟು ಗಾಳಿ ಆಡಲ್ಲಂಗಿದ್ರೆ ಲಘೂನ ಇದು ಆಕ್ಕವು.
अच्छा, ठीक है।
ಸೊ ಇದು ಏನೈತಿ ಈ ರೀತಿಯಾಗಿ ಮೊಳಕೆ ಕಟ್ಟ್ಯಾವ ನೋಡ್ರಿ, ಇಷ್ಟಿಷ್ಟು ಇಷ್ಟಿಷ್ಟು. ಈಗ ಇದನ್ನು ಆರಾಕ್ಬೇಕು. ಸೊ ನಾ ಏನು ಮಾಡ್ತೇನಪ್ಪ ಅಂದ್ರೆ ಇಷ್ಟು ಕಾಳುಗಳು ನಾನು ಯಾಕೆ ಕಾಳನ್ನು ಜಾಸ್ತಿ ನೆನೆ ಹಾಕೀನಿ ಅಂತಂದ್ರೆ ನನಗೂ ಸಹ ರಾಗಿ ಗಂಜಿ ಅಂದರೆ ಇಷ್ಟ, ಅವನ ಜೊತೆ ನಾನು ಸ್ವಲ್ಪ ಮಾಡ್ಕೊಂಡಿರ್ತೀನಿ. ಸೊ ನಮ್ಮಿಬ್ಬರಿಗೂ ಆಗಬೇಕಲ್ಲ ಅನ್ನೋ ರೀಸನ್ನಿಗೆ
ಆಯಿತು, ಆಮೇಲೆ
ಹಾಕೇನಿ. ಅಲ್ದನ ಇವಾದ್ರೆ ಒಮ್ಮೆ ಹಿಂಗೆ ಮಾಡಿಕೊಂಡು ಹುರಿದಿಟ್ಕೊಂಡ್ವಿ ಅಂದ್ರೆ ಬೇಕಂದಾಗ ಬೇಕಂದಾಗ ಮಿಕ್ಸಿ ಮಾಡ್ಕೋಕೆ ಆಕೈತಿ ಅಂತೇಳಿ ಅಂದೆ ಈ ಥರ ರೆಡಿ ಮಾಡಿ ಇಟ್ಕೊಂಡೇನಿ. ನೋಡ್ರಿ ಮುಂಜಾನೆ ಎದ್ದು ಕೂಡಲೇ ಇವ್ರಿಗೂ ಕೆಲಸ ಇರಂಗಿಲ್ಲ, ಇವ್ರಿಗೂ ಕೆಲಸ ಇರಂಗಿಲ್ಲ, ಇದು ಇಷ್ಟು ಮಾಡ್ಕೊಂಡು ಕುಂತು ಬಿಡ್ತಾರೆ. ಏನು ಮಾಡಾತ್ತೀರಿ ಪಪ್ಪ ನೀವು?
ಫೋನ್ ಹೋಗದ್ರ ಫೋನ್ ಹೋಗದ್ರ.
ಬಿತ್ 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 ಫೋನ್ ಬಿತ್ ಫೋನ್ ಬಿತ್. ನನ್ನ ಹೆಂಗೆ ಹೋಗೈತಿ ಹಂಗೆ ಹೋಗಿಯಪ್ಪ ಅದನ್ನ ಫೋನು ನೋಡುನು.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅವಂಗೂ ಗೊತ್ತೈತಿ ಯಾರ್ಯಾರ್ದು ಮುಟ್ಟಬೇಕು ಯಾರ್ದು ಮುಟ್ಟಬಾರ್ದು ಎಲ್ಲ ಗೊತ್ತಿರ್ತೈತಿ.
ಬಂಗಾರು
ಹಾ ನೋಡ್ಕೊ ಕಲ್ಕೊ. ಹಾ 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 ಇಲ್ಲ ಬಾಜಿ.
ಏ ಏ ಏ ಏ
ಹಾ ಹಾ ಹಾ.
ಉಡಾಳ ಉಡಾಳ ನಂಬರ್ ತ್ರೀ, ಅದು ಟೂ, ಅದು ಒನ್ ಎಲ್ಲೇ ಹೋಗೈತಿ.
ಟೆಂತ್ ನೋಡ್ರಿ ಇವ ಇವ ಟೆಂತ್ ನೋಡ್ರಿ ಇವ ಹೆಂಗದಾನ. ಪಪ್ಪ, ಅಶು ಪಪ್ಪ,
ಏನ್ ಮಪ್ಪಾರು
ಅಮ್ಮಮ್ಮಮ್ಮಮ್ಮಮ್ಮ, ಹೊಟ್ಟೆ ಹಸ್ತಿಲ್ಲೇನ?
ಪರೂನ್
ಆಟ ಆಡಕತ್ರ ಮುಗೀತ. ಹೊಟ್ಟಿದು ಕಬರ್ ಇರಂಗಿಲ್ಲ, ನೆತ್ತಿದು ಕಬರ್ ಇರಂಗಿಲ್ಲ.
ಅಲ್ಲ ಬಂಗಾರ, ಸ್ವಲ್ಪ ಇಲ್ಲಿ ಬಿಟ್ಟಾಗ ಹುಷಾರ್ವ. ರಾಟಿ ಹತ್ತಕ್ಕಲ್ಲಾಕತ್ತಾರ.
ಪುಂಗುರು
ಅದ್ ಮೊದ್ಲ ಗಾಲಿಲ್ಲ ಉಟ್ಟಿ ಹಾರ್ತೈತಿ.
ಪಪ್ಪ ಹತ್ತಬಾರ್ದ ಪಪ್ಪ,
ಒಂದ್ ಸ್ವಲ್ಪ ಲಕ್ಷ್ಯ ಇರ್ಲಿ.
ನೀನ ಕರ್ಕೊಂಡು ಕುಂಡ್ರ ಅಲ್ಲಿ. ಹೋತ್ ಜಗ್ ಜಗ್ ಎಲ್ಲ ಸಾಮಾನು ಜಗ್ಗಪ್ಪಾಜಿ. ಹೋಗಿ ಬೀಸಿ ಹೋಗಿ.
ಇವ ಹುಡುಗರ ಅಂದು
ಹ್ಞೂ
ವಶ ವಶ ಡಿಡಿಕ್ಕ ವಶ ಡಿಡಿಕ್ಕ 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 ಎಂದು ಹ್ಞೂ ವಶು ಕುಣ್.
Twenty minutes later.
ಬಾಯ್ ಬಾಯ್. ಹೋತ್ ಅತ್ತಿ ಹೋತ್. ನನ್ ಬಿಟ್ಟು ಹೊಕ್ಕಾರ ಮಾರ ಇವ್ರು ಅಂತೇಳಿ ನೋಡಾತನ ಎಲ್ಲಾರು. ಬೇಜಾರಾಯ್ತಾ? ದೊಡ್ಡ ಮಾಡು ಬಾ, ಗೊತ್ತಾತಿ. ಇನ್ನೂ ಹೊಂಟೈತೆ ನೋಡ್ರಲ್ಲಿ. ಹೋತ್. ಅಯ್ಯೋ ಅಯ್ಯೋ, ಬಿಟ್ಟೋತ. ಯಾಕೋ ಸ್ವಲ್ಪ ಹೊಟ್ಟೆ ಹಸ್ತಿತ್ತು. ನಾನು ಬೇರೆ ಬೆಳಗ್ಗೆ ಬೆಳಗ್ಗೆ ಚಹಾ ಕುಡಿಯೋದು ಕಡಿಮೆ. ಸೊ ಸ್ವಲ್ಪ ಬಣ್ಣ ಐತಿ ಅಂತೇಳಿ ಚಹಾ ಕುಡಿಯೋಕೆ ಹೋದ್ರೆ ನೋಡ್ರಿ ಬಣ್ಣ ಖಾಲಿನ ಆಗಿಬಿಟ್ಟೈತಿ. ಸೊ ಈಗ ಟಿಫಿನ ಮಾಡಿಬಿಟ್ರಾತು ಅಂತೇಳಿ ಅಂದು ಅಂದ್ಕೊಂಡೆ. ನಮ್ಮ ಮನ್ಯಾಗ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದ್ರೆ ಟಿಫಿನಿಗೆ ಏನು ಮಾಡೋದು. I think ನಿಮ್ಮ ಮನೆಯೊಳಗೂ ಎಲ್ಲರ ಮನೆಯೊಳಗೂ ಅದ ಪ್ರಾಬ್ಲಮ್ ಅನಿಸ್ತೈತಿ. ಬೆಳಗ್ಗೆ ಎಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋದ್ಮೇಲೆ ವಶು ಒಬ್ಬವನ ಹಾಕನಲ್ಲ, ಅವಾಗ ಅವ ಮಾಡೋ ಕಿತಿಬಿ ಅಂದ್ರೆ ಇದ ನೋಡ್ರಿ, ಅವ್ರ ಅಜ್ಜನ ಜೊತೆ ಜಗಳ ಮಾಡೋದು. ಜಗಳ ಜಗಳ ಬರೇ ಜಗಳ. ಏನು ಏನಮ್ಮ?
ಹತ್ತ ಹತ್ತ ಹ್ಮ್ ಹತ್ತ.
ಹತ್ತಪ್ಪಾಜಿ ಹತ್ತ ಮ್ಯಾಲ ಹತ್ ನೋಡೋಣ. ಆಹಾ, ಜಗಳಕ್ಕೆ ಬಂದಾನ್ರಿ.
ಹೋಗ್.
ನಡ್ರಿ ಹೋಗೋಣ ಹೋಗೋಣ ನಡ್ರಿ ಹೋಗೋಣಂತ.
ಬೀಜದ ಬೀಜದ ಹೆಸರು ಸ್ವಚ್ಛ ಮಾಡ್ತೀವಿ.
ನಾವು ಎಲ್ಲಿಗೆ ಹೊಂಟಿದ್ವಪ್ಪ ಅಂತಂದ್ರೆ ಹನುಮಪ್ಪನ ಗುಡಿಗೆ. ಇವತ್ತು ಶುಕ್ರವಾರನೂ ಆದ್ರೂ ನಾವು ಹನುಮಪ್ಪನ ಗುಡಿಗೆ ಬಂದಿದ್ವಿ. ನೆನ್ನೆನೂ ಸಹ ಬಂದಿದ್ವಿ. ನೆನ್ನೆ ಅವರು ಸಿಕ್ಕಿರಲಿಲ್ಲ ಸ್ವಾಮಿಯರ, ಹಂಗಾಗಿ ಇವತ್ತು ರಿಟರ್ನ್ ಬಂದೀವಿ. ನೋಡಿರಿ ನಮ್ಮ ಹನುಮಪ್ಪನ ಗುಡಿಗೆ ಎಷ್ಟು ವಿಸ್ತಾರವಾಗಿ ಐತಿ ಅಂತೇಳಂದು. ಈ ದೇವಸ್ಥಾನದ ಆವರಣದೊಳಗೆ ಪಂಚವಟಿಯನ್ನು ಸಹ ನಾವು ಕಾಣ್ಬೋದು. ಸ್ವಲ್ಪ ಕಾಮಗಾರಿ ಅಂದರೆ ಸ್ವಲ್ಪ ಕಂಪೌಂಡ್ ಐತಿ, ಎಲ್ಲ ಇನ್ಕಂಪ್ಲೀಟ್ ಆಗೈತಿ, ಬಟ್ ಎಲ್ಲನೂ ನೀಟ್ ಭಾಳ ಇಟ್ಟಿರ್ತಾರೆ.
ನಾಳೆ ಶನಿವಾರ ಅಲ್ಲ, ಅದಕ್ಕೆ ಇವತ್ತು ಎಲ್ಲನೂ ಕ್ಲೀನ್ ಮಾಡಿ ಇದು ಮಾಡತ್ತಾರ. ಎಲ್ಲೊಬ್ರು ಅಜ್ಜಾರ ಅದನ್ನೆಲ್ಲ ಕಸ ಪಸ ಎಲ್ಲ ಕ್ಲೀನ್ ಮಾಡತ್ತಾರ. ವಯಸ್ಸಾದ್ಮೇಲೆ ಎಷ್ಟೆಲ್ಲ ಕಷ್ಟ ಇರ್ತೈತಿ ಅಂತೇಳಿ ಅಂದು ಅವ್ರು ನಮ್ಮ ಜೊತೆ ಶೇರ್ ಮಾಡ್ಕೊಕತ್ತಿದ್ರು. ಮಮ್ಮಿಗೆ ಸ್ವಲ್ಪ ಹೆವಿ ಕಾಲು ನೋವು, ಅದನ್ನು ಹೇಳ್ಕೊಕತ್ತಿದ್ರು ನೋಡ್ರಿ.
ನಾರ ಬಾವು ಬಂದ್ವ ನೋವು
ಹಾಂ, ಅವಾಗೆಲ್ಲ ಬಡ ಬಡ ಅಡ್ಡಾಡಿರಲ್ಲ, ಅದಕ್ಕೆ ಈಗ ಅವು ತ್ರಾಸಾಗತ್ತಾವ ನಿಮಗೆ.
ಈಗೇನೈತಿ ಸತ್ನ್ಯಾಯವ.
ನೀವ ಹಂಗೆ ಅಂತೀರಿ, ಮುಂದೆ ನಮ್ದು ಏನೈತಿ ಇನ್ನ ಗತಿ. ಸೊ ನಾವೀಗ
ಏನಿಲ್ಲ ನೋಡ, ಏನಾರ ಅಲ್ಲಿ ಅನು ಮಾಡ್ಕೊಂಡು ವಾಕಿಂಗ್ ಮಾಡ್ಬೇಕು ಸಾಯಂಕಾಲ.
ಹ್ಞೂ
ಮುಂಜಾನೆ ಸಾಯಂಕಾಲ ವಾಕಿಂಗ್ ಮಾಡ್ಬೇಕು ಅಂದ್ರೆ ಅದ ಒಂದ ಮನುಷ್ಯಾಗ.
ಅದ ರೀ ಗಟ್ಟಿ.
ನೀವು ಎಷ್ಟೋ ಕೆಲಸ ಮಾಡಿದ್ರು ಅದು ಅಡ್ಡಾಡಿದ್ರೆ ಮೊಣ್ಕಾಲು ರಾಸ್ ಆಗದು.
ಅದ
ರಕ್ತ ಮನುಷ್ಯಾಗ ಇಳಿಬೇಕಾದ್ರೆ ಅಡ್ಡಾಡ್ಲಾದ್ರ.
ವಾಕಿಂಗ್ ಆದ್ರನ ಹೌದೌದ್ರಿ.
ಹಾಂ.
ಅರ್ಥ ಆಯ್ತು ಅನ್ಸುತ್ತೆ.
ಸೊ ನಾವೀಗ ಒಂದು ಡೇಟ್ಸ್ ಡೇಟ್ ಕೇಳ್ಕೊಂಡು ಬರಾಕ ಅಂತೇಳಂದು ಹೋಗಿದ್ದೆ ಹನುಮಪ್ಪನ ಗುಡಿಗೆ. ಏನೋ ಒಂದು ಪ್ಲ್ಯಾನಿಂಗ್ ಒಳಗೆ ಅದೇವಿ. ಸೊ ಅದು ಸಕ್ಸಸ್ ಆಗಲಿ ಅಂತ ಹೇಳಂದು ಬೇಡ್ಕೊಂಡು ಒಳ್ಳೆ ದಿನ ಯಾವ್ದೈತಿ ಅಂತೇಳಂದು ಕೇಳ್ಕೊಂಡು ಬರಾಕ ಹೋಗಿದ್ವಿ. ಸೊ ಡೇಟ್ಸ್ ಅಂತೂ ಸಿಕ್ಕವು. ಸದ್ಯಕ್ಕೆ ಮಾತ್ರ ಈ ವಿಚಾರ ಸರ್ಪ್ರೈಸ್ ಇರ್ತೈತಿ, ನಿಮಗೂ ಸರ್ಪ್ರೈಸ್ ಆಗಲಿ. ಲಾಸ್ಟ್ ಒಮ್ಮೆ ಗೊತ್ತಾಕೈತಿ ಏನಪ್ಪ ಎದಕ್ಕೆ ಹೋಗಿದ್ವಿ ಏನು ಎಲ್ಲ ಒಮ್ಮೆ ಹೇಳ್ತೀನಂತ. ಇವತ್ತು ಶುಕ್ರವಾರ ಆದ್ದರಿಂದ ಕಳಶನ ನೀರು ಬದಲಾಯಿಸಿ ಸೊ ಈ ರೀತಿಯಾಗಿ ಪೂಜೆ ಮಾಡಿದೆ. ಸಿಂಪಲ್ಲಾಗಿ ಆತ್ರಿ ಇವತ್ತು ಪೂಜೆ. ಆ್ಯಕ್ಚುಲಿ ನಿನ್ನೆ ಏನೋ ಮಾಡೋಕೆ ಹೋದೆ, ನನ್ನ ಹತ್ರ ಎರಡು ಫೋನ್ ಆಗ್ಯಾವು. ಸೊ ಅದು ಏನೋ ಮಾಡೋಕೆ ಹೋಗಿ ನಂದು ಈ ಫೋನಲ್ಲಿ ಇರುವಂಥದ್ದು ವಾಟ್ಸಪ್ ಏನೋ ಪ್ರಾಬ್ಲಮ್ ಆಗಿಬಿಟ್ಟೈತಿ, ಹೋಗ್ಬಿಟ್ಟೈತಿ ನೋಡಿರಿ. ಒಂಚೂರು ಬರಾಕ ಹತ್ತಿಲ್ಲ.
ಅಯ್ಯಯ್ಯೋ ಪಾಪ ಅಲ್ಲ, ಛೇ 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 ಛೇ, ಪಾಪ.
ಹಾಗಾಗಿ ಸ್ವಲ್ಪ ತಲೆ ಗಿರ್ರ ಅನ್ನಾದ್ಬಿಟ್ಟೈತಿ. ಇದು ಏನೋ ಮಾಡಿದ್ರೂ ಹಿಂಗೆ ಈ ಥರ ಬರಾತೈತಿ. ಯಾರಿಗಾರ ಏನಾರ ಗೊತ್ತಿದ್ರೆ ಹೇಳ್ರಿಪ್ಪ, ಲೋಡಿಂಗ್ ತೊಗೋಕತ್ಬಿಟ್ಟೈತಿ.
ಆಯ್ತು.
ಅದು ಏನು ಮಾಡಬೇಕು ಅರ್ಥ ಆಗಕತ್ತಿಲ್ಲ. ವಾಟ್ಸಪ್ ಇರಲಿಲ್ಲ ಅಂದ್ರೆ ಏನೋ ಒಂದು ಕಳ್ಕೊಂಡೇನಲ್ಲ ಅಂತ ಫೀಲ್ ಆಗತೈತಿ.
All is well.
ಏನು ಮಾಡೋದು, ನಾವು ಮಾಡಿರೋ ತಪ್ಪುಗಳನ್ನು ನಾವೇ ಅನುಭವಿಸ್ಬೇಕಲ್ಲ ಅನ್ನುವಂಗೆ. ಸೊ ಈಗ ಸುಮ್ಮನೆ ಅದನ್ನ ನೋಡ್ಕೊಂತ ಕುಂತೇನ್ರಿ, ಅದು ತಿರುಗ್ತಾ ಇದೆ, ನಾನು ಅದು ತಿರುಗೋದು ನೋಡ್ತಾ ಇದ್ದೀನಿ, ಹಂಗಾಗ್ಬಿಟ್ಟೈತಿ.
ನಾವಿವತ್ತು ಅಯ್ಯಪ್ಪ ಸ್ವಾಮಿದು ಮಹಾಪೂಜೆಗೆ ಬಂದಿದ್ವಿ. ಇದು ಇಲ್ಲಿ ನಡೆಯುವಂತಹ ಕೊನೆ ಪೂಜೆ ಅಂತ. ಅಂದರೆ ನಾಳೆಯಿಂದ ಎಲ್ಲರೂ ಶಬರಿಮಲೆಗೆ ಹೊರಡುವಂಥ ಒಂದು ಕಾರ್ಯ ಆಗುತ್ತೆ. ಸೊ ಹಾಗಾಗಿ ಅವರೆಲ್ಲರೂ ಶಬರಿಮಲೆಗೆ ಹೋಗೋಕ್ಕಿಂತ ಬಿಫೋರು ಇಲ್ಲಿ ಅನ್ನಪ್ರಸಾದ ಪೂಜೆ ಅತಿ ಎಲ್ಲನೂ ಭಾಳ ವಿಜೃಂಭಣೆಯಿಂದ ಆಕಿರ್ತೈತಿ. ಬಹಳ ಮಹತ್ತರವಾದಂತಹ ಸ್ಥಳ ಐತಿ, ಪವಿತ್ರವಾದಂತಹ ಸ್ಥಳ ಐತಿ ಇದು. ನಲವತ್ತೆಂಟು ವರ್ಷಗಳ ಕಾಲ ಆಯ್ತು ಅಂತ ಇಲ್ಲೇ ಪೂಜೆ ನಡೆಯಾಕತ್ತ ಏನೋ ಹೇಳಾಕತ್ತಿದ್ರು. ನಂಗೆ ಅಷ್ಟು ಅದ್ರ ಬಗ್ಗೆ ಐಡಿಯಾ ಇಲ್ಲ, ಯಾಕಂದ್ರೆ ನಾನು ಈಗ ಬಂದು ಮೂರು ವರ್ಷ ಆಯಿತು ಈ ಕಡೆ. ಸೊ ನಾನು ಬಂದಾಗಿದ್ದಂತೂ ಪೂಜೆ ಇದ್ದೇ ಇತ್ತು. ನಾನು ಸ್ವಲ್ಪ ಹೋಗಿ ದರ್ಶನ ತಗೊಂಡು ಆಮೇಲೆ ಒಂದಿಷ್ಟು ಕಾಣಿಕೆಯನ್ನು ಕೊಡೋದಿತ್ತು, ಕೊಟ್ಬಿಟ್ಟು ಬರಾಕ್ ಕೊಡಾಕ ಅಂತೇಳಂದು ಹೋಗಿದ್ವಿ.
ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ.
ಸೊ ಈಗ ಇವತ್ತಿನ ದಿನ ಈ ರೀತಿಯಾಗಿ ಎಂಡ್ ಆಗತೈತೆ ನೋಡ್ರಿ. ನಾವು ಈ ದಿನದ ಕೊನೆಯಲ್ಲಿ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದ್ವಿ. ಅವ್ರ ಮನೆವರೆಗೂ ಬಂದಿದ್ರು. ಅವತ್ತು ನಮ್ಗೆ ಕಾಣಿಕೆ ಕೊಡೋಕೆ ಆಗಿರಲಿಲ್ಲ, ಯಾಕಂತಂದ್ರೆ ಅವತ್ತು ಯಾರೂ ಇರಲಿಲ್ಲ. ನನಗೆ ಹೆಣ್ಮಕ್ಳು ಸ್ವಲ್ಪ ಮಡಿ ಉಡಿ ಅಂತಿರುತ್ತಲ್ಲ, ಹಾಗಾಗಿ ನಾನು ಅವತ್ತು ಅವ್ರ ಹತ್ರ ಹೋಗಕ್ಕೆ ಹೋಗಲಿಲ್ಲ, ಯಾರೂ ಇಲ್ಲರಿ ಅಂತ ಹೇಳಿಬಿಟ್ಟಿದ್ದೆ. ಅದಕ್ಕೆ ಮತ್ತು ಹೋಗಿ ಇವತ್ತು ಕಾಣಿಕೆ ಕೊಟ್ಟು ಬಂದ್ವಿ ಫಸ್ಟು ನಾನು, ಆಮೇಲೆ ಅವರಪ್ಪ. ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೇನಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ. ವಿಡಿಯೋ ನೋಡಕತ್ತಾರ ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಲಘುನ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿರಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್.